ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ಸ್ವಾಮೀಜಿಯವರೇ, ನೀವು ಏನು ಪ್ರವಚನ ಮಾಡ್ತಾ ಇದ್ರಿ? ಪ್ರವಚನಕ್ಕೆ ವಿಷಯ ಸಾಮಗ್ರಿಯನ್ನು ಹೇಗೆ ಸಂಗ್ರಹಿಸ್ತಾ ಇದ್ರಿ? ಈ ಬಗ್ಗೆ ಹೇಳ್ತೇನೆ. ನಾವು ಅನುಭವ ಜೀವನಕ್ಕೆ ಬಂದಾಗ ನಮಗೊಂದು ಸೈದ್ಧಾಂತಿಕವಾದ ಒಂದು ತಳಹದಿ ನಿರ್ಮಾಣ ಆಗಿತ್ತು. ಯಾಕೆ ಅಂತ ಹೇಳಿದರೆ, ನಾನು ಬಸವಣ್ಣನವ್ರ ಮೇಲೆ ಪಿ ಎಚ್ ಡಿ ಮಾಡಿದ್ದೆ. ಕಾರ್ಲ್ ಮಾರ್ಕ್ಸು, ರಾಮಕೃಷ್ಣ ವಿವೇಕಾನಂದ ಮೂಮೆಂಟು, ತಮಿಳುನಾಡಿನ ಅರವತ್ತ್ಮೂರು ಪುರಾತನರ ಒಂದು ಸಾಹಿತ್ಯ ಕ್ರಾಂತಿ, ಅನುಭಾವ ಕ್ರಾಂತಿ ಮತ್ತು ರಾಜಾ ಮೋಹನ್ ರಾಜಾರಾಮ್ ಮೋಹನ್ ರಾಯ್ ಅವರ ಸ್ತ್ರೀ ವಿಮೋಚನಾ ಚಳುವಳಿ, ಇದ್ರ ಜೊತೆಗೆ ಪಾಶ್ಚಾತ್ಯ ಸಾಹಿತ್ಯದೊಳಗೆ ಇಸಮ್ಸ್ ಅಂತ ಬರ್ತದೆ. ಎಕ್ಸಿಸ್ಟೆನ್ಷಿಯಲಿಸಮ್ಮು, ನ್ಯಾಚುರಲಿಸಮ್ಮು, ರಿಯಾಲಿಸಮ್ಮು, ಸರ್ರಿಯಾಲಿಸಮ್ಮು, ಹೀಗೆ ಅನೇಕ ಸಮಗ್ರ ಮಾನವತಾವಾದ, ಹೀಗೆ ಅನೇಕ ಇಸಮ್ಸ್ಗಳನ್ನು ಕೂಡ ನಾವು ಅಧ್ಯಯನ ಮಾಡಿದ್ವು. ಈ ಕಾರಣವಾಗಿ ನಮಗೆ ಸೈದ್ಧಾಂತಿಕವಾಗಿ ಯಾವ ದಾರಿಯಲ್ಲಿ ಸಾಗಬೇಕನ್ನೋದು ಗೊತ್ತಿತ್ತು. ಭೀಮಕವಿ, ಹರಿಹರ ಇವರು ಪುರಾಣದ ಜಗತ್ತಿನಲ್ಲಿ ಕಾವ್ಯವನ್ನು ಬರೀತಾರೆ. ಇವರ ಕಾವ್ಯಗಳಲ್ಲಿ ಸುಳ್ಳುಗಳು ಬಹಳ ಇರ್ತದೆ, ಸತ್ಯಕ್ಕೆ ದೂರವಾದ ವಿಚಾರಗಳು ಇವರಲ್ಲಿದೆ ಅನ್ನೋದು ನಮಗೆ ಗೊತ್ತಾಯಿತು. ಹೀಗಾಗಿ ನಾವು ಹೆಚ್ಚಾಗಿ ವಚನ ಸಾಹಿತ್ಯವನ್ನೇ ಹೆಚ್ಚು ಅಧ್ಯಯನ ಮಾಡ್ತಾ ಇದ್ದದರಿಂದ ಸೈದ್ಧಾಂತಿಕವಾಗಿ ವಚನಗಳನ್ನು ಅರ್ಥ ಮಾಡ್ಕೋತಾ ಇದ್ವು. ಸೈದ್ಧಾಂತಿಕವಾಗಿ ವಚನಗಳನ್ನು ಅರ್ಥ ಮಾಡ್ಕೊತ ಹೋದ್ಮೇಲೆ ನಾನು ಪ್ರವಚನವನ್ನು ಮಾಡಬೇಕಾದ್ರೆ ಅಲ್ಲಮ ಪ್ರಭುದೇವರ ಕಥಾವಸ್ತುವನ್ನು ಕೇಂದ್ರವಾಗಿಟ್ಟುಕೊಂಡು, ಅದೇ ರೀತಿಯಾಗಿ ಅಕ್ಕಮಹಾದೇವರ ಕಥಾವಸ್ತುವನ್ನು ಕೇಂದ್ರವಾಗಿಟ್ಟುಕೊಂಡು, ಅದೇ ರೀತಿಯಾಗಿ ಬಸವಣ್ಣನವರ ವಸ್ತುವನ್ನು ಕೇಂದ್ರವಾಗಿಟ್ಟುಕೊಂಡು ಪ್ರವಚನವನ್ನು ಹೇಳಲಿಕ್ಕೆ ಆರಂಭ ಮಾಡ್ತಾ ಇದ್ದೆ. ಆದರೆ ನಾನು ಪುರಾಣಗಳನ್ನು, ಕಾವ್ಯಗಳನ್ನು ಆರಂಭ ಅವಲಂಬಿಸ್ತಾ ಇರಲಿಲ್ಲ. ಪುರಾಣ ಮತ್ತು ಕಾವ್ಯಗಳಲ್ಲಿ ಏನು ಮಾಹಿತಿ ಇದೆ ಅವುಗಳನ್ನು ಅಧ್ಯಯನ ಮಾಡ್ತಾ ಇದ್ದೆ. ಉದಾಹರಣೆಗೆ ನೀವು ಬಸವ ಪುರಾಣము ಅಂತೇಳಿ ಪಾಲ್ಕುರಿಕೆ ಸೋಮನಾಥ ಬರೆದಿದ್ದಾನೆ. ಅದೇ ರೀತಿ ಭೀಮಕವಿ ಬಸವ ಪುರಾಣ ಅಂತ ಬರೆದಿದ್ದಾನೆ. ಇವು ಕಾವ್ಯಗಳನ್ನು ಓದಿದರೆ ಅಲ್ಲಿ ಬಸವಣ್ಣವ್ರ ಚರಿತ್ರೆನೇ ಇಲ್ಲ, ಅಲ್ಲಿ ಬಸವಣ್ಣವ್ರ ಚರಿತ್ರೆನೇ ಬರೋಲ್ಲ. ಎಲ್ಲಿ ಹುಟ್ಟಿದ್ರು ಈ ತಂದೆ ತಾಯಿಗಳು ಆಗಲೇ ದೊಡ್ಡವರಾಗ್ಬಿಟ್ರು, ಆಮೇಲೆ ಆಗಲೇ ಮಂತ್ರಿ ಆಗೇ ಬಿಟ್ರು, ಇಷ್ಟೇ ಕತೆ. ಅಲ್ಲಪ್ಪ, ಅವ್ನು ಮಂತ್ರಿ ಹೆಂಗಾದ, ಅವ್ನು ದೊಡ್ಡವನು ಹೆಂಗಾದ, ದೊಡ್ಡವನಾಗುವವನಿಗಿನ ಜೀವನ ಹೆಂಗೆ, ಮಂತ್ರಿ ಆಗುವವರಿಗೆ ಅವನ ಜೀವನ ಯಾವುದು, ಅವನ ಜೊತೆ ತಂದೆ ತಾಯಿಗಳ ಜೀವನ, ಅವನ ಬಾಲ್ಯ ಯೌವನದ ಜೀವನ, ಇವು ಯಾರಲ್ಲಿಯೂ ಸಿಗಲ್ಲ. ಒಂದು ಸ್ವಲ್ಪ ಭೀಮಕವಿ ಮತ್ತು ಪಾಲ್ಕುರಿಕೆ ಸೋಮನಾಥನಲ್ಲಿ ಉಪನಯನ ಸಂದರ್ಭದಲ್ಲಿ ಬಸವಣ್ಣ ಮತ್ತು ತಂದೆ ತಾಯಿಗಳ ಜೊತೆಯಲ್ಲಿ ಚರ್ಚೆ ಆಗುತ್ತೆ.
ಉಪನಯನ ಮಾಡ್ಕೋಬೇಕೋ ಮಾಡಬೇಡವೋ ಅಂತೇಳಿ. ಭೀಮಕವಿಯ ಪಾಲ್ಕುರಿಕೆ ಸೋಮನಾಥನ ಪ್ರಕಾರ ಬಸವಣ್ಣ ಉಪನಯನವನ್ನು ಮಾಡಿಸ್ಕೊಳ್ಳಿಲ್ಲ ಅಂತ ಅವ್ರ ಕತೆ. ಹರಿಹರ ಏನಿದೆ, ಉಪನಯನ ಆಯಿತು, ಅವ್ರ ಜನ್ಮವಾರವನ್ನು ಕಿತ್ತಾಕ್ಬಿಟ್ಟು ಹದಿನೆಂಟನೇ ವಯಸ್ಸಿಗೆ ಅವನು ಬಾಗೇವಾಡಿಯಿಂದ ಹೋದ. ತಂದೆ ತಾಯಿಗಳು ಬಹಿಷ್ಕಾರವನ್ನು ಅದನ್ನು ವಿಷಯ ತೆಗಿಯಲ್ಲ, ಹರಿಹರನು ತೆಗಿಯಲ್ಲ, ಭೀಮಕವಿ ಪಾಲುಕರಿಗೆ ಸೋಮನಾಥನು ತೆಗಿಯಲ್ಲ. ಆದರೆ ಭೀಮಕವಿ ಮತ್ತು ಪಾಲುಕರಿಗೆ ಸೋಮನಾಥನಲ್ಲಿ ಹೊರಗಿಕ್ಕರೇ ನಿನ್ನ ಅನ್ನುವ ಒಂದು ಶಬ್ದ ಬರ್ತದೆ. ನೀನು ಈ ರೀತಿಯಾಗಿ ನಡ್ಕೊಂಡ್ರೆ ಸಮಾಜ ನೀನು ಹೊರಗಿಕ್ಕತ್ತೆ ಅನ್ನುವ ವಿಚಾರವನ್ನು ಹೇಳ್ಬಿಡ್ತಾರೆ. ಸೊ ಬಸವಣ್ಣವ್ರ ವಚನಗಳಲ್ಲಿ ಬಸವಣ್ಣವ್ರನ್ನ ಸಮಾಜದಿಂದ ಬಹಿಷ್ಕಾರ ಹಾಕ್ಸಿದ್ದು ಬಸವಣ್ಣವ್ರ ವಚನಗಳಲ್ಲಿ ಸಿಗ್ತದೆ. ಸೊ ಬಸವಣ್ಣನವರಿಗೆ ಹದಿನೆಂಟನೇ ವಯಸ್ಸಿನೊಳಗೆ ಬಾಗೇವಾಡಿಯ ಅಗ್ರಹಾರದ ವೈದಿಕರು ಬಹಿಷ್ಕಾರ ಹಾಕಿದರು ಅನ್ನೋದು ಗೊತ್ತಾಗ್ತದೆ. ಇದನ್ನು ಯಾರೂ ಹೇಳಿಲ್ಲ, ಯಾವ ಕವಿಗಳು ಹೇಳಿಲ್ಲ. ಆದರೆ ಇದನ್ನು ವಚನಗಳಿಂದ ನಾವು ತಿಳ್ಕೊಂಡು ಅದನ್ನು ಆಧರಿಸಿ ಪ್ರವಚನ ಹೇಳ್ತಾ ಇದ್ವು. ಮತ್ತು ಎಲ್ಲರೂ ಏನು ಮಾಡ್ತಾರೆ, ಎಂಟನೇ ವಯಸ್ಸಿಗೆ ಬಸವಣ್ಣ ಬಾಗೇವಾಡಿಯನ್ನು ಬಿಟ್ಟು ಹೋದ ಅಂತ ಹೇಳ್ತಾರೆ. ಎಂಟನೇ ವಯಸ್ಸಿಗೆ ಹುಡುಗನಿಗೆ ಏನ್ರಿ ಗೊತ್ತಿರುತ್ತೆ? ಅವನ ಮನೆ ಬಿಟ್ಟು ಹೋಗ್ತೇನೆ ಅಂದ್ರೆ ತಂದೆ ತಾಯಿಗಳು ಬಾಚ್ ತಬ್ಕೊಂಡು ಹಬ್ಕೊಂಡು ಮನೆ ಕರ್ಕೊಂಡು ಹೋಗ್ತಾರೆ. ಅದರಿಂದ ಅವೆಲ್ಲ ಸುಳ್ಳು. ಹದಿನೆಂಟನೇ ವಯಸ್ಸಿನಲ್ಲಿ ವಿಚಾರ, ಚಿಂತನೆ, ಸ್ವತಂತ್ರ ಆಲೋಚನೆಗಳು ಬಂದಿರ್ತದೆ. ಮತ್ತು ಸ್ವತಂತ್ರವಾಗಿ ಎಲ್ಲಿಗೆ ಬೇಕಲ್ಲಿ ಹೋಗ್ಲಿಕ್ಕೆ ಅವನಿಗೆ ದೈಹಿಕವಾಗಿಯೂ ಕೂಡ ಬೆಳೆದಿರ್ತಾನೆ. ಹೀಗಾಗಿ ಹರಿಹರ ಏನು ಬರೀತಾನಲ್ಲ, ಷೋಡಶಪ್ರಾಯ ಅಂತ ಹದಿನಾರು ವರ್ಷ ಅಂತ ಹರಿಹರ ಬರೀತಾನೆ. ನಮ್ಮ ಪ್ರಕಾರ ಹದಿನೆಂಟನೇ ವಯಸ್ಸಿಗೆ ಬಸವಣ್ಣವರು ಬಾಗೇವಾಡಿಯನ್ನು ತೊರೆದ್ರು. ಬಹುಶಃ ಇಪ್ಪತ್ತು ವಯಸ್ಸು ಇದ್ದರೂ ಇರ್ಬೋದು. ಯಾಕೆ ಅಂತೇಳಿದರೆ ಊರಿನಲ್ಲಿ ಯಜ್ಞ ಯಾಗವನ್ನು ರಾಜ ಮಹಾರಾಜರ ಸಲುವಾಗಿ ಅಗ್ರಹಾರದ ವೈದಿಕರು ನಡೆಸ್ತಾರೆ. ಆ ಯಜ್ಞ ನಡೆಸ್ತಕ್ಕಂಥ ಕಾಲದೊಳಗೆ ಆಡು ಹೋತ ಇವುಗಳನ್ನು ಬಲಿ ಕೊಡ್ತಾರೆ. ಮತ್ತು ಅವುಗಳನ್ನು ಯಜ್ಞ ಹೋಮದಲ್ಲಿ ಮಾಡಿದ ಮೇಲೆ ಅವೆಲ್ಲ ಸ್ವೀಕಾರ ಇತ್ಯಾದಿ ಇರ್ತದೆ. ಅದನ್ನು ವಿರೋಧಿಸಿದಂಥ ಕಾಲದೊಳಗೆ ಅವರು ಬಸವಣ್ಣವರಿಗೆ ಬಹಿಷ್ಕಾರ ಹಾಕ್ತಾರೆ. ಸರಿ, ಅವ್ರು ಜನ್ಮಾರ ಕಿತ್ತು ಊರಿಂದ ಹೊರಗೆ ಹೋಗ್ತಾರೆ. ಹೀಗೆ ಸೈದ್ಧಾಂತಿಕವಾದ ಚಿಂತನೆಗಳು ನಮಗೆ ಅಧ್ಯಯನ ಮಾಡಿದ್ರಿಂದ ನಮ್ಮ ಪ್ರವಚನ ವಿಚಾರದಲ್ಲಿಯೂ ಕೂಡ ನಾವು ಪುರಾಣದ ಪರವಾಗಿ ಪ್ರವಚನ ಹೋಗ್ತಿದ್ದಿಲ್ಲ. ನಮ್ಮ ಪ್ರವಚನ ಏನಿದ್ರು ಕೂಡ ಸೈದ್ಧಾಂತಿಕ ನೆಲೆಯಲ್ಲಿಯೇ ಪ್ರವಚನ ಇರ್ತಿತ್ತು. ಈ ಸೈದ್ಧಾಂತಿಕ ನೆಲೆಯಲ್ಲಿ ಪ್ರವಚನ ಅಂತ ಅಂದಾಗ ಏನು ಅಂದರೆ ತತ್ವನಿಷ್ಠೆ. ನಮ್ಮ ವಚನಕಾರರು ಶಿವಶರಣರು ಏನು ಹೇಳ್ತಾರೆ ಅಂತೇಳಿದರೆ ಇಷ್ಟಲಿಂಗ. ಇಷ್ಟಲಿಂಗ ಅಂದ್ರೇನು? ಅಬಡ್ ಆಫ್ ಬ್ರಹ್ಮ, ನಿರಾಕಾರ. ಸೊ ಈ ನಿರಾಕಾರ ನಿರ್ಗುಣ ಈ ತಳಹದಿಯ ಮೇಲೆ ಸೈದ್ಧಾಂತಿಕವಾದ ನಮ್ಮ ಪ್ರವಚನ ನಡೀತಾ ಇತ್ತು. ಮತ್ತಿಂಥ ಪ್ರವಚನವನ್ನು ಪ್ರತಿಪಾದನೆ ಮಾಡಬೇಕಾದ್ರೆ ಸಮಾಜವನ್ನು ಎದುರಾಕಬಾರ್ದಲ್ಲ. ಯಾಕೆಂದರೆ ಸಮಾಜ ಎಲ್ಲ ಗುಡಿಗೆ ನಡ್ಕೋತದೆ, ಅನೇಕ ದೇವೋಪಾಸನೆ ನಡ್ಕೋತದೆ. ನಾವು ಅದನ್ನೆಲ್ಲ ಒಮ್ಮೆಲೆ ಹೇಳ್ಬಿಟ್ರೆ ನಮ್ಮನ್ನು ಪ್ರವಚನ ನಡೆಯೋಕ್ಕೆ ಬಿಡೋದಿಲ್ಲ. ಆದ್ದರಿಂದ ಅದನ್ನು ನಾವೇನು ಮಾಡ್ತಾ ಇದ್ವು, ಅದನ್ನು ಕಾವ್ಯದಲ್ಲಿ ಏನಿರ್ತದಲ್ಲ, ಕಲೆ ಅಂತ ಇರ್ತದೆ. ಕವಿ ಏನು ಮಾಡ್ತಾನೆ, ಕವಿತಾ ಶಕ್ತಿ. ಹಾಗೆ ಆ ಕಾವ್ಯ ಮತ್ತು ತಾತ್ವಿಕ ನೆಲೆಗಳಲ್ಲಿ ಜನರಿಗೆ ಕನ್ವಿನ್ಸಿಂಗ್ ಆಗುವ ಹಾಗೆ ಪ್ರವಚನವನ್ನು ನಾವು ಹೇಳ್ಕೊಂಡು ಹೋಗ್ತಾ ಇದ್ವು. ಅದರಿಂದ ಅಲ್ಲಮ ಪ್ರಭುದೇವರ ಪ್ರವಚನ ಆಗಲಿ, ಬಸವಣ್ಣನವ್ರ ಪ್ರವಚನ ಆಗಲಿ, ಅಕ್ಕಮಹಾದೇವ್ರ ಪ್ರವಚನ ಆಗಲಿ, ಅದು ಸ್ವತಂತ್ರವಾಗಿ ನಾವೇ ರಚನೆ ಮಾಡಿಕೊಂಡದ್ದು. ಅಲ್ಲಮ ಪ್ರಭುದೇವರ ಕಥೆಯನ್ನು ನಾವೇ ಚಿತ್ರಿಸಿಕೊಂಡದ್ದು, ಅಕ್ಕಮಹಾದೇವರ ಕಥೆಯನ್ನು ನಾವೇ ಚಿತ್ರಿಸಿಕೊಂಡದ್ದು, ಬಸವಣ್ಣನವರ ಜೀವನವನ್ನು ನಾವೇ ಚಿತ್ರಿಸಿಕೊಂಡಿದ್ದು. ಅದಕ್ಕೆ ಬೇಕಾದಂಥ ಆಧಾರ ಸಾಮಗ್ರಿಗಳನ್ನು ವಚನಗಳಲ್ಲಿ ತಗೋತಾ ಇದ್ವು ಮತ್ತು ಕಾವ್ಯಗಳಲ್ಲಿ ನಾವು ಎಷ್ಟನ್ನು ಬಳಸ್ಕೋಬೇಕು ಆ ಸಾಮಗ್ರಿಗಳನ್ನು ಬಳಸ್ಕೊಂಡು ಅವರ ಜೀವನವನ್ನು ಪ್ರವಚನದಲ್ಲಿ ಕಟ್ಟಿಕೊಡ್ತಾ ಇದ್ವು. ಅಂದ್ರೇನು, ನಮ್ಮ ಪ್ರವಚನಕ್ಕೆ ವಿಷಯ ಏನಿದೆಯಲ್ಲ, ಅಲ್ಲಮ ಪ್ರಭುದೇವರಾಗಲಿ, ಅಕ್ಕಮಹಾದೇವರಾಗಲಿ, ಬಸವಣ್ಣನವರಾಗಲಿ, ನಾವು ಯಾವುದೇ ಕವಿ ಕಾವ್ಯಗಳನ್ನು ಅವಲಂಬಿಸಲಿಲ್ಲ. ಚಾಮರಸನ ಪ್ರಭುಲಿಂಗಲೀಲೆ ಆಗಲಿ, ಶೂನ್ಯ ಸಂಪಾದನೆಯನ್ನಾಗಲಿ, ನೇರವಾಗಿ ಬಸವಪುರಾಣ, ಬಸವಪುರಾಣಮು ಅಥವಾ ಬಸವರಾಜ ದೇವರ ರಗಳೆಯನ್ನಾಗಲಿ ನಾವು ನೇರವಾಗಿ ಅವಲಂಬಿಸಲಿಲ್ಲ. ಅವುಗಳನ್ನು ನಮಗೆ ಏನು ಸಾಮಗ್ರಿ ಬೇಕೋ ಅವುಗಳನ್ನು ತಗೊಂತಿದ್ದು, ಮುಂದುವರಿತಿದ್ದು. ಹೀಗೆ ಅಷ್ಟೇ ಅಲ್ಲ, ಸಮಗ್ರವಾಗಿ ವಚನ ಸಾಹಿತ್ಯವನ್ನು ಆಧರಿಸಿಕೊಂಡು ಪ್ರವಚನವನ್ನು ಮಾಡಿದಂಥವರು ಮೊದಲಿಗರು ನಾವೇ. ಇಳ್ದೋ ಉಳಿದವರೆಲ್ಲ ಇವತ್ತಿಗೂ ಪುರಾಣವನ್ನು ಅವಲಂಬಿಸಿಕೊಂಡು ಪ್ರವಚನ ಮಾಡ್ತಾರೆ. ನಾವು ಪುರಾಣವನ್ನು ಅವಲಂಬಿಸಿಕೊಂಡು ಪ್ರವಚನವನ್ನು ಮಾಡಲ್ಲ ಮತ್ತು ಪುರಾಣ ವಸ್ತುವನ್ನು ನಾವು ಒಪ್ಪಿಕೊಳ್ಳೋದಿಲ್ಲ. ನಾವು ಸೈದ್ಧಾಂತಿಕವಾಗಿ ಶಿವಶರಣರು ಯಾವ ಚಿಂತನೆಗಳನ್ನು ತಮ್ಮ ವಚನಗಳಲ್ಲಿ ಪ್ರತಿಪಾದನೆ ಮಾಡಿದ್ದಾರೆಯೋ ಅವೇ ಚಿಂತನೆಗಳನ್ನು ನಾವು ನಮ್ಮ ಪ್ರವಚನದಲ್ಲಿ ಪ್ರತಿಪಾದನೆ ಮಾಡಿಕೊಂಡು ಅವುಗಳನ್ನೇ ವಿಚಾರ ಸಾಮಗ್ರಿಯನ್ನಾಗಿ ಮಾಡಿಕೊಂಡು ನಾವು ಪ್ರವಚನವನ್ನು ಹೇಳ್ಕೊಳ್ತಾ ಹೋಗ್ತಾ ಇದ್ದು. ಆದ್ದರಿಂದ ನಮ್ಮ ಪ್ರವಚನ ಎಲ್ಲ ಕಡೆ ಯಶಸ್ವಿನೇ ಆಗಿದೆ, ಎಲ್ಲ ಕಡೆ ಯಶಸ್ವಿಯಾಗಿದೆ. ನಾವು ಯಾವುದೇ ಕಾರ್ಬನ್ ಕಾಪಿ ಆಗಲಿಲ್ಲ. ಚಾಮರಸ ಆಗಲಿ, ಪ್ರಭುಲಿಂಗಲೇಲೆ ಚಾಮರಸನ ಪ್ರಭುಲಿಂಗಲೇಲೆ ಆಗಲಿ, ಶೂನ್ಯ ಸಂಪಾದನೆ ಆಗಲಿ, ಅಥವಾ ಹರಿಹರ ಭೀಮ್ ಕವಿ ಪಾಲ್ಕುರಿಕಿ ಸೋಮನಾಥ ಆಗಲಿ, ಇಂಥವರ ಯಾವುದೇ ಕಾರ್ಬನ್ ಕಾಪಿಯಾಗಿ ನಾವು ಪ್ರವಚನ ಹೇಳ್ಕೊಂಡು ಹೋಗಲಿಲ್ಲ. ನಾವು ಸೈದ್ಧಾಂತಿಕ ಚಿಂತನೆ ನೆಲೆಯಲ್ಲಿ ವಚನಗಳನ್ನು ಬಳಸಿಕೊಂಡು, ಅಷ್ಟೇ ಅಲ್ಲ, ನಮ್ಮ ಜೀವನ ನಾವೇನಿದ್ದೇವೆ ಈ ದೇಹದೊಳಗೆ ಈ ಈ ಜೀವ, ಈ ಪ್ರಾಣ ಬಂದಿದೆ ಮತ್ತು ಈ ದೇಹದೊಳಗಿರ್ತಕ್ಕಂಥ ಜೀವ ಪ್ರಾಣವನ್ನು ತ್ಯಜಿಸಿ ಹೋಗ್ತದೆ. ನಮ್ಮ ಪ್ರವಚನ ಏನಪ್ಪ ಅಂತೇಳಿದರೆ, ಈ ದೇಹಕ್ಕೆ ಈ ಜೀವ ಅಥವಾ ಪ್ರಾಣ ಅಥವಾ ಆತ್ಮ ಯಾವಾಗ ಬಂದ, ಯಾವಾಗ ನಿರ್ಗಮಿಸ್ತಾನೆ, ಆತ್ಮನ ಆಗಮನ, ಆತ್ಮನ ನಿರ್ಗಮನ, ಜೀವಾತ್ಮನ ಆಗಮನ ಮತ್ತು ನಿರ್ಗಮನದ ನಡುವಿನ ಪಯಣ ಏನಿದೆಯಲ್ಲ, ಆ ಪಯಣವನ್ನು ಕುರಿತು ನಮ್ಮ ಪ್ರವಚನ ಇರ್ತದೆ. ಗೊತ್ತಾಯ್ತಲ್ಲ? ಇದೇ ನಮ್ಮ ಸೈದ್ಧಾಂತಿಕ ತಳಹದಿ.
ನಾನು ಜನಿಸಿ ಬಂದಿದ್ದೇನೆ ಮತ್ತು ಈ ದೇಹವನ್ನು ಬಿಟ್ಟು ಹೋಗ್ತೇನೆ. ಹಾಗೆ ಈ ಪರಿಕಲ್ಪನೆಯ ತಾತ್ವಿಕ ಸೈದ್ಧಾಂತಿಕ ನೆಲೆಯಲ್ಲಿ ಅಲ್ಲಮ ಪ್ರಭುದೇವರ ಜೀವನವನ್ನು, ಅಕ್ಕ ಮಹಾದೇವರ ಜೀವನವನ್ನು, ಬಸವಣ್ಣನವರ ಜೀವನವನ್ನು ನಮ್ಮ ಪ್ರವಚನದಲ್ಲಿ ಕಟ್ಕೊಡ್ತಾ ಹೋಗ್ತಾ ಇದ್ವು. ಹೀಗಾಗಿ ಆ ಪ್ರವಚನ ಎಷ್ಟು ದಿವಸ ಬೇಕಾದರೂ ವಿಸ್ತಾರ ಆಗ್ತದೆ. ಯಾಕೆಂದರೆ ಪ್ರವಚನ ಬರೆಯೋರೇ ನಾವು, ಕಥೆಯನ್ನು ಅವಲಂಬಿಸ್ಕೊಂಡು ನಿರ್ಮಾಣ ಮಾಡೋರೇ ನಾವು. ಹೀಗಾಗಿ ಅದನ್ನು ಯಾವತ್ತು ಬೇಕಾದ್ರೂ ಮುಕ್ತಾಯ ಮಾಡ್ಬೋದು, ಯಾವತ್ತು ಬೇಕಾದ್ರೂ ಆರ ಎಲ್ಲಿಂದ ಆರಂಭ ಮಾಡಿ ಎಲ್ಲಿಗೆ ಬೇಕಾದ್ರೂ ಮುಕ್ತಾಯ ಮಾಡ್ಬೋದು. ಆದರೆ ನಮ್ಮ ಪ್ರವಚನ ಸಾಮಾನ್ಯವಾಗಿ ಎರಡು ತಿಂಗಳು ಪ್ರವಚನ ನಡೀತದೆ. ಆ ಎರಡು ತಿಂಗಳ ಅವಧಿಯೊಳಗೆ ಸಮಗ್ರವಾಗಿ ಬಸವಣ್ಣನವರ ಜೀವನ, ಅಲ್ಲಮ ಪ್ರಭುದೇವರ ಜೀವನ, ಅಕ್ಕ ಮಹಾದೇವರ ಜೀವನ ಆರಂಭದಿಂದ ಮುಕ್ತಾಯದವರೆಗೂ ಹೋಗ್ತದೆ. ಆದರೆ ಕವಿಗಳು ಹೇಳುವ ಕಥೆಯನ್ನು ನಾನು ಸಮಗ್ರವಾಗಿ ಸ್ವೀಕಾರ ಮಾಡಿಲ್ಲ. ಯಾಕಂತ ಹೇಳಿದರೆ ಕವಿಗಳೆಲ್ಲ ಅವರು ಕತೆ ಕಲ್ಪನೆಯನ್ನು ಅವಲಂಬಿಸಿಕೊಂಡು ಬರೆದಿದ್ದಾರೆ. ಅವರ ಕಲ್ಪನೆ ಎಲ್ಲವೂ ಕೂಡ ಸತ್ಯ ಅಲ್ಲ ಎನ್ನುವ ನಿರ್ಣಯ ನಮ್ಮದು. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.